ಅಗರಬತ್ತಿ ಭಗವಂತ ಮತ್ತು ಭಕ್ತರ ನಡುವಿನ ಕೊಂಡಿಯಾಗಿದೆ. ಜನ ಭಕ್ತಿ ಭಾವದಿಂದ ದೇವರನ್ನ ಪೂಜಿಸೋಕೆ ಅಗರಬತ್ತಿ ಒಂದು ಸಾಧನವಾಗಿದೆ. ಹೀಗಾಗಿ ಅಗರಬತ್ತಿ ಕೇವಲ ಒಂದು ವಸ್ತುವಲ್ಲ, ಅದೊಂದು ಭಕ್ತಿ ಭಾವನೆಗಳ ಸಂಕೇತ, ಆಧ್ಯಾತ್ಮಿಕತೆಯತ್ತ ಕೊಂಡೊಯ್ಯೋ ಕೊಂಡಿ ಅಂದ್ರೆ ತಪ್ಪಾಗಲಾರ್ದು. ಈಗ ಈ ಪೀಠಿಕೆಯೆಲ್ಲ ಯಾಕೆ ಅಂದ್ರ, ಯಾಕಂದ್ರೆ ದೇಶದಲ್ಲಿ ಅಗರಬತ್ತಿ ಉದ್ಯಮ ಅತಿ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಮೊನ್ನೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅಖಿಲ ಭಾರತ ಅಗರಬತ್ತಿ ಉತ್ಪಾದಕರ ಸಂಘ ಅದ್ದೂರಿಯಾಗಿ ಅಂತಾರಾಷ್ಟ್ರೀಯ ಸಮ್ಮೇಳನ ಮತ್ತು ಪ್ರದರ್ಶನವನ್ನ ನಡೆಸಿದೆ. ಹಾಗಾದ್ರೆ ಏನಿದರ ವಿಶೇಷತೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. AIAMA Expo 2025 ಭಾರತದ ಪರಂಪರೆ, ಸಂಸ್ಕೃತಿ ಮತ್ತು ಸುಗಂಧದ ಸುವಾಸನೆಯೊಂದಿಗೆ ಒಂದೇ ವೇದಿಕೆಯಲ್ಲಿ ಸಾಗಿದೆ. ಬೆಂಗಳೂರು ಅರಮನೆ ಮೈದಾನದ ತ್ರಿಪುರ ವಾಸಿನಿಯಲ್ಲಿ ಅಖಿಲ ಭಾರತ ಅಗರಬತ್ತಿ ಉತ್ಪಾದಕರ ಸಂಘ ಅದ್ದೂರಿಯಾಗಿ ಆಯೋಜಿಸಿರುವ ಅಗರಬತ್ತಿ ಉದ್ಯಮದ ಭಾರತದ ಅತಿದೊಡ್ಡ ಅಂತಾರಾಷ್ಟ್ರೀಯ ಸಮ್ಮೇಳನ ಮತ್ತು ಪ್ರದರ್ಶನವನ್ನ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಉದ್ಘಾಟಿಸಿದ್ರು. ಅಗರಬತ್ತಿ ಉದ್ಯಮವು ನಮ್ಮ ಸಂಸ್ಕೃತಿ ಮತ್ತು ಕುಶಲಕರ್ಮಿತನದ ಸಂಕೇತವಾಗಿದೆ. BIS ಪ್ರಮಾಣೀಕರಣದಿಂದ ಭಾರತೀಯ ಉತ್ಪನ್ನಗಳು ಜಾಗತಿಕ ಮಟ್ಟದ ಗುಣಮಟ್ಟವನ್ನು ತಲುಪುತ್ತವೆ. ಈ ವರ್ಷ ಭಾರತೀಯ ಅಗರಬತ್ತಿಗಳಿಗೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಪ್ರಮಾಣೀಕರಣವನ್ನ ಬಿಡುಗಡೆ ಮಾಡುವ ಮೂಲಕ ಉದ್ಯಮದ ಇತಿಹಾಸದಲ್ಲೇ ಹೊಸ ಅಧ್ಯಾಯವನ್ನ ತೆರೆದಿದೆ.
ಆ ಅಗರಬತ್ತಿ ಉರಿಸುವಾಗ ನಮ್ಮ ಅಥವಾ ಮಾಡುವಾಗ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಕಾಳಜಿ ವಹಿಸ್ತೀವಿ. ಆದ್ರೆ ಎಲ್ಲೋ ಒಂದು ಕಡೆ ಇದರ ಬಗ್ಗೆ ಅಪಪ್ರಚಾರ ನಡೀತಾ ಇದೆ. ಇದರ ಬಗ್ಗೆ ನಾವು ವಿಶೇಷವಾದಂತಹ ಆಸಕ್ತಿಯನ್ನು ವಹಿಸಿ ಇದರ ರಿಸರ್ಚ್ ಹೆಚ್ಚಾಗಬೇಕು. I request all the industry people to should have more and more research work. ಈ ಕಾರಣಕ್ಕಾಗಿ ಒಂದು ರಿಸರ್ಚ್ ವರ್ಕ್ ಆಗಬೇಕು, ಇನ್ನೊಂದು ನ್ಯಾಚುರಲ್ ಸಾವಯವ ಪದಾರ್ಥಗಳನ್ನ ನಮ್ಮ ಅಗರಬತ್ತಿಯಲ್ಲಿ ಉಪಯೋಗಿಸಬೇಕು, ನ್ಯಾಚುರಲ್ ಪರ್ಫ್ಯೂಮ್ ಅನ್ನು ಉಪಯೋಗಿಸಬೇಕು. ನಮ್ಮ ದೇಶದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹೂವಿನ ಉತ್ಪಾದನೆ ಆಗುತ್ತೆ. ಹೂವಿನಿಂದ ಅಗರಬತ್ತಿಯನ್ನು ಮಾಡೋದಕ್ಕೆ ಒಂದು ದೇಶವನ್ನು ನಾವು ಕಡಿಮೆ ಮಾಡಬಹುದು, ಇನ್ನೊಂದು ನಾವು ಅಗರಬತ್ತಿಯ ನಮ್ಮ ನಮ್ಮ ಭಾಗದಲ್ಲಿ ಅಗರಬತ್ತಿಯನ್ನು ಮಾಡ್ಕೊಳ್ಳೋದು ಮಾಡ್ಬೋದು. ಈ ರೀತಿ ಎರಡು ಮೂರು ಅಂಶಗಳನ್ನು ಇಟ್ಕೊಂಡು ನಾವು ಅಗರಬತ್ತಿಯ ಬಗ್ಗೆ ಯೋಚನೆಯನ್ನು ಮಾಡಬೇಕಾಗಿದೆ. ಅದಕ್ಕಾಗಿ ಈ ಒಂದು ಪ್ರದರ್ಶನದ ಜೊತೆಗೆ ಈ ವಿಚಾರಗಳ ಬಗ್ಗೆ ಕೂಡ ಸೈಂಟಿಫಿಕ್ಲಿ ಚರ್ಚೆ ಆಗಬೇಕಂತ ವಿಶ್ವಾಸವನ್ನು ವ್ಯಕ್ತ ಮಾಡಿ ಬಹಳ ಖುಷಿಯಿಂದ ಮಾತನ್ನ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ.
ಸಾಂಪ್ರದಾಯಿಕವಾಗಿ ಆಧುನಿಕ ಅನ್ನೋ ವಿಷಯದಡಿ 3 ದಿನಗಳ ಕಾಲ ನಡೆಯುತ್ತಿರುವ ಈ ಎಕ್ಸ್ಪೋದಲ್ಲಿ ಅಗರಬತ್ತಿ ತಯಾರಕರು, ಸರಬರಾಜುದಾರರು ಮತ್ತು ಉದ್ಯಮ ತಜ್ಞರು ಒಂದೇ ವೇದಿಕೆಯಲ್ಲಿ ತಮ್ಮ ಅನುಭವ ಹಂಚಿಕೊಳ್ಳುತ್ತಿದ್ದಾರೆ. ಅಂಬಿಕಾ ಗ್ರೂಪ್ನ ವ್ಯವಸ್ಥಾಪಕ ನಿರ್ದೇಶಕ ಅಂಬಿಕಾ ರಾಮಾಂಜನೇಯುಲು ಹಾಗೂ ಸೈಕಲ್ ಪ್ಯೂರ್ ಅಗರಬತ್ತಿಯ ಅರ್ಜುನ್ ರಂಗ ಅವರು ಉದ್ಯಮದ ಭವಿಷ್ಯದ ಕುರಿತು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
Namaste. We are the All India Agarbatti Manufacturers Association. We are conducting our expo in Bangalore on 6th, 7th and 8th at Tripuravasini. One of the biggest achievements is Agarbatti has now attained BIS standard. So we're going to be as per global standards, and You can consume the product safely going forward as well. We had Shobha Madam inaugurate the session just now. We have 3 days of curated sessions. We have Devdutt Patnaik ji talking about spirituality and Agarbatti. We have Rajiv Talreja ji tomorrow as well addressing everybody. We have the world-class Agarbatti vendors who are present here. All the suppliers from across have come, packaging, machine, fragrance. So it's a very big expo that is happening in Tripuravasini in Bangalore, November 6th, 7th and 8th. Thank you and Jai Hind.
Agarwal, Agarbatti manufacturers, all India Agarbatti manufacturers association का वाइस प्रेसिडेंट, ये बताते हुए मुझे बहुत खुशी हो रही है मेरे पूरे मैनेजिंग कमेटी पे और मेरे प्रेसिडेंट के बिहाफ पे कि अगरबत्ती को BIS standard मिल गया है, जिसका नंबर 19412 है। और हमारी पूरी टीम ने, स्पेशली सप्तगिरी जी ने सबके साथ मिलकर बहुत मेहनत की स्टैंडर्ड गवर्नमेंट के साथ स्टैंडर्ड्स फाइनलाइज करने के लिए, और काफ़ी मेहनत और जद्दोजहद के बाद हम ये स्टैंडर्ड्स फाइनल कर पाए। और सभी को मैं बताना चाहूँगा कि जो हमारी भारत में बनी अगरबत्तियाँ, जो हमारे सब मैन्युफैक्चरर्स से बने अगरबत्तियाँ, सब सेफ है यूज़ करने के लिए। और आगे BIS से और कस्टमर्स को एक और लेयर मिल जाएगी सेफ्टी की कि वो निश्चिंत होकर अपनी अगरबत्तियाँ BIS marked अगरबत्तियाँ यूज़ कर सकते हैं। और मैं आप सभी लोगों का और सारे डेलीगेट्स का यहाँ त्रिपुरा वासिनी ग्राउंड में स्वागत करना चाहता हूँ 6, 7, 8 नवंबर को जो हमारी एग्जीबिशन है।
ಈ ಎಕ್ಸ್ಪೋ ಸಾಂಪ್ರದಾಯಿಕ ಕಲೆಯನ್ನ ಆಧುನಿಕ ಉದ್ಯಮ ಪದ್ಧತಿಗಳೊಂದಿಗೆ ಹೇಗೆ ಬೆರೆಸಬಹುದು ಅನ್ನೋದನ್ನ ಸಾಬೀತುಪಡಿಸುತ್ತದೆ. ಈ ಎಕ್ಸ್ಪೋದಲ್ಲಿ ಸುಗಂಧ, ಸುಸ್ಥಿರತೆ ಮತ್ತು ಉದ್ಯಮಶೀಲತೆ ಕುರಿತ ಹಲವು ಗೋಷ್ಠಿಗಳು ನಡೆಯುತ್ತಿವೆ. ಪೌರಾಣಿಕ ತಜ್ಞ ದೇವದತ್ ಪಟ್ನಾಯಕ್ ಸುಗಂಧದ ಆಧ್ಯಾತ್ಮಿಕ ಅರ್ಥವನ್ನ ವಿವರಿಸಿದ್ರು ಮತ್ತು ಬಿಸಿನೆಸ್ ಕೋಚ್ ರಾಜೀವ್ ತರ್ಲೇಜಾ ಕುಟುಂಬ ಉದ್ಯಮಗಳ ವಿಸ್ತರಣೆ ಕುರಿತಂತೆ ಮಾತನಾಡಿದ್ರು. ಆಕರ್ಷಣೀಯ ಕೇಂದ್ರ ಬಿಂದುವಾಗಿರುವ ನೋಸ್ ರಾಯಲ್ ಪರ್ಫ್ಯೂಮ್ ಸೃಷ್ಟಿ ಸ್ಪರ್ಧೆ ಹೊಸ ತಲೆಮಾರಿನ ಕ್ರಿಯೇಟಿವಿಟಿಗೆ ವೇದಿಕೆಯಾಗಿದೆ. 1,20,000 ಚದರ ಅಡಿ ವ್ಯಾಪ್ತಿಯ ಈ ಮಹಾ ಎಕ್ಸ್ಪೋದಲ್ಲಿ ಅಗರಬತ್ತಿ ಉದ್ಯಮದ ಎಲ್ಲಾ ಅಂಶಗಳು ಒಟ್ಟಾಗಿ ಬಂದಿವೆ. ಉದ್ಯೋಗ ಸೃಷ್ಟಿಯಿಂದ ಹಿಡಿದು ಮಹಿಳಾ ಸಬಲೀಕರಣ, ಪ್ಯಾಕೇಜಿಂಗ್ ಅಭಿವೃದ್ಧಿ, ರಫ್ತು ಅವಕಾಶಗಳು ಹಾಗೂ ಹೊಸ ಯುಗದ ಮಾರ್ಕೆಟಿಂಗ್ ತನಕ ಭಾರತದ ಸುಗಂಧ ಶಕ್ತಿ ಈಗ ಜಾಗತಿಕ ವೇದಿಕೆಯಲ್ಲಿ ತನ್ನ ಗುರುತು ಮೂಡಿಸುತ್ತಿದೆ. ಇದೇ AIAMA expo 2025, ಸಾಂಪ್ರದಾಯಿಕವಾಗಿ ಆಧುನಿಕ ಸುಗಂಧದ ಹೊಸ ಯುಗದ ಪ್ರಾರಂಭ. ನೀವು ಅಗರಬತ್ತಿ ಉದ್ಯಮದ ಬಗ್ಗೆ ಹೆಚ್ಚು ತಿಳಿಯಲು ಬಯಸಿದ್ರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.